ರೀ ರೀ ಎಲ್ಲದಿರಿ?
ಯಾಕೋ ನನ್ನ ಹೆಂಡತಿ ಇವತ್ತು ಕರಿಯಕತ್ತಾಳ. ಏನು ಹೇಳು, ಇಲ್ಲೇ ಕೂತಿದ್ದೀನಲ್ಲ. ನಾನು ಹೊರಗಡೆ ಹೋಗಿ ಬರ್ತೀನಿ.
ಹೊರಗಡೆ ಹೋಗಬೇಡಿ, ನಾಷ್ಟ ಮಾಡಿ ಹೋಗುವಂತ್ರಿ.
ಏನೇ ಇವತ್ತು ಮನೆಯಲ್ಲಿ ಅಡುಗೆ ಮಾಡಿದ್ದೀಯಾ?
ಏನ್ರಿ ಯಾಕೆ ಹಿಂಗಂತೀರಾ? ಮಾಡಿದ್ರು ಒಂದಂತೀರಾ, ಮಾಡದೇ ಇದ್ರು ಒಂದಂತೀರಾ.
ಅಲ್ಲೇ ದಿನ ಏನಾದರೂ ಮಾಡು ಅಂದರೆ ಏನಾದರೂ ಒಂದು ನೆಪ ಹೇಳ್ತೀಯಾ? ನೀನು ಹೊರಗಡೆ ಯಾವ್ದಾರ ಮನೆ ಹತ್ರ ತಿನ್ಕೊಂಡು ಬರ್ತೀಯ. ಇವತ್ತೇನೇ ಹೇಳ್ದೇನೆ ನಾಷ್ಟ ಕೊಡ್ತೀನಿ ಅಂತ ಹೇಳ್ತಾ ಇದೀಯಾ?
ಆಯ್ತು ಸುಮ್ಮನಿರಿ, ಇವಾಗ ಕೊಡ್ತೀನಿ, ತಿಂದು ಹೋಗುವಂತ್ರಿ.
ಆಯ್ತಾಯ್ತು, ತೊಗೊಂಡ್ ಬಾ. ಅಂತೂ ಇವತ್ತಾದರೂ ಹೊಟ್ಟೆಗೆ ನಾಷ್ಟನ ಕೊಡ್ತಾ ಇದ್ದಾಳೆ. ಇಲ್ಲಿದ್ರೆ ದಿನಾಲು ಉಪವಾಸ ಕಳಿಸಿದಳು. ಯಾವ ದೇವರು ಬುದ್ಧಿ ಕೊಟ್ಟನೋ ಏನೋ ನನ್ನ ಹೆಂಡತಿಗೆ.
ತಗೊಳ್ಳಿ ತಿನ್ನಿ.
ಓಹೋ, ಇಡ್ಲಿ ಮಾಡಿದೀಯಾ? ಮತ್ತೇನು ಇವತ್ತು ಹೊಟ್ಟೆ ತುಂಬ ತಿಂತೀನಿ. ನಾಳೆ ಊಟಕ್ಕೆ ಕೊಡ್ತೀವೋ ಇಲ್ವೋ ಯಾರಿಗೊತ್ತು.
ಏನ್ರಿ ಸುಮ್ಮನೆ ತಿನ್ನೋದು ಬಿಟ್ಟು ತುಂಬಾನೇ ಮಾತಾಡ್ತಾ ಇದ್ದೀರಾ?
ಕೊಡು ಕೊಡು, ಇವಾಗ ಕೊಡು, ತಿಂತೀನಿ ಬೇಗ ಬೇಗ. ಇಡ್ಲಿ ತಿಂದು ಎಷ್ಟೊತ್ತು ದಿನ ಆಯ್ತೋ ಏನೋ. ಓಹೋ, ಇಡ್ಲಿ ಅಂತೂ ನೋಡೋಕ್ಕೂ ಚೆನ್ನಾಗಿ ಕಾಣ್ತಿದ್ದಾವೆ. ಅದ್ರ ಜೊತೆ ಚಟ್ನಿ ಸಾಂಬಾರು ಎಲ್ಲನೇ ಮಾಡಿದ್ದಾಳೆ. ಏನಿವತ್ತು? ಆಹಾ, ಮೊದಲು ತಿಂದು ನೋಡ್ತೀನಿ. ಯಾ ನಮೂನಿ ಇಡ್ಲಿ ಮಾಡ್ಯಾಳ ನಂದು ಹೆಂಡತಿ. ನಾನು ಇಡ್ಲಿ ಮಾಡ್ಯಾಳಂತ ತುಂಬಾ ಖುಷಿಯಲ್ಲಿದ್ದೆ. ಇದರ ಇಡ್ಲಿ ನೋಡಿದ್ರೆ ಉಪ್ಪಿಲ್ಲ, ಇಡ್ಲಿನೂ ಹಸಿ ಬಿಸಿ ಐತಿ. ಒಲಿ ಮ್ಯಾಲ ಇನ್ನೊಂದಿಟು ಚಂದಾಗಿ ಬೇಯಿಸ್ಬೇಕಿತ್ತು. ಅದು ಕೂಚಿಪುಣ್ತನ ಮಾಡ್ತಾಳ.
ನಾನು ಇಡ್ಲಿ ತಿನ್ನು ತಿನ್ನು ಅಂತ ಹೇಳ್ತಾನೆ ಇದ್ದೀನಿ, ನೀವೇನು ಅದಕ್ಕೆ ನೋಡ್ತಾನೆ ಕೂತಿದ್ದೀರಲ್ಲ. ತಿನ್ನಿ ಬೇಗ ಬೇಗ. ಏನು ಮನಸ್ಸಿನಾಗೆ ಮಾತಾಡ್ತಾ ಇದ್ದೀರಾ?
ಸವಿತಾ, ನೀನು ಇಡ್ಲಿ ಮಾಡಿದ್ ನೋಡು. ಇವತ್ತು ಮಧ್ಯಾಹ್ನ ರಾತ್ರಿ ಹೇಗೂ ಅಡುಗೆ ಮಾಡಲ್ಲ, ಇದನ್ನೇ ಹೊಟ್ಟೆ ತುಂಬ ತಿನ್ನೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನೀನೇನು ಇಡ್ಲಿ ಮಾಡಿದೀಯಾ? ಇನ್ನೊಂದು ಸ್ವಲ್ಪ ಬೇಯಿಸ್ಬೇಕಾಗಿತ್ತು. ಹಸಿ ಐತಿ ಇಡ್ಲಿ, ಇಡ್ಲಿಯಲ್ಲಿ ಉಪ್ಪು ಹಾಕಿಲ್ಲ.
ಏನ್ರಿ ನೀವು ಏನು ಮಾಡಿದ್ರು ಅದಕ್ಕೊಂದು ಏನಾದರೂ ಒಂದು ಹೇಳ್ತೀರಾ? ಮಾಡಿದ್ರು ಒಂದು ಹೇಳ್ತೀರಾ, ಮಾಡದಿದ್ರು ಒಂದು ಹೇಳ್ತೀರಾ. ಅಷ್ಟೊಂದು ಚೆನ್ನಾಗಾಗಿದ್ದಾವೆ, ಮತ್ತೇನಂತ ಇದ್ದೀರಾ ನೀವು? ತಿನ್ನೋದಾದ್ರೆ ತಿನ್ನಿ, ಇಲ್ಲ ಹೋಗಿ.
ನೀನಾ ದಿನಾಲು ಹೀಗೆ ಅಡುಗೆ ಮಾಡ್ತೀಯ? ಅನ್ನ ಮಾಡಿದರೆ ಸಾರು ಮಾಡಲ್ಲ, ಸಾರು ಮಾಡಿದರೆ ಪಲ್ಯ ಮಾಡಲ್ಲ, ಪಲ್ಯ ಮಾಡಿದರೆ ರೊಟ್ಟಿ ಮಾಡಲ್ಲ. ಏನೋ ಇವತ್ತು ಇಡ್ಲಿ ಜೊತೆ ಸಾಂಬಾರು ಚಟ್ನಿ ಎಲ್ಲನೇ ಮಾಡಿದೀಯ ಅಂತ ತಿನ್ನೋಕ್ಕೂ ಖುಷಿ ಖುಷಿಯಲ್ಲಿ ಕೂತಿದ್ರೆ ಉಪ್ಪೇ ಇಲ್ಲ ನೋಡು, ಹೇಗೆ ತಿನ್ನೋದು?
ಹೌದಾ? ನಾನು ಅಡುಗೆ ಮಾಡ್ಲಾರ್ದೆ ದಿನ ಏನು ಯಾರ ಮನೆಗೆ ಹೋಗಿ ಊಟ ಮಾಡ್ತೀರಾ? ದಿನಾನು ನಮ್ಮ ಮನೆಯಲ್ಲೇ ತಾನೇ ಊಟ ಮಾಡ್ತೀರಲ್ಲ.
ನಾ ಮುಂಜಾನೆ ಯಾವತ್ತಾದರೂ ತಿಂದಿನ ಮಧ್ಯಾಹ್ನ ಬರ್ತೀನಿ, ಅದೇ ಅನ್ನ ಸಾರು ಇರ್ತೈತಿ. ಅದಕ್ಕೆ ಬಿಟ್ಟು ಬೇರೆ ಅಡ್ಗೆ ಯಾವತ್ತು ಮಾಡಿದ್ದೀನಿ ಹೇಳು?
ಹ್ಞೂ, ನಿಮಗ ಎಷ್ಟು ಮಾಡಿದ್ರು ಹಾಗೆ ಹೇಳ್ತೀರಾ?
ದಿನಾ ಗೆಳತಿಯರ ಜೊತೆ ಮಾತಾಡಕ್ಕಂತ ಹೋಗಿ ಅಲ್ಲಿ ಅವ್ರ ಮನೇಲಿ ಊಟ ಮಾಡಿ ಬರ್ತೀಯ.
ಮನೆಗೆ ಒಂದಿನ ಆದರೂ ಪೂರ್ತಿ ಅಡ್ಗೆ ಮಾಡಿದೀಯೇನು?
ಆಯ್ತಾಯ್ತು, ಇವಾಗ ಇಡ್ಲಿ ತಿನ್ನಿ.
ಹ್ಞೂ, ತಿಂತೀನಿ. ಇದು ಬಿಟ್ಟರು ನಾಳಿನವರೆಗೂ ಊಟನೇ ಸಿಗೋಲ್ಲ. ತಿಂದೆ ತಿನ್ನದೆ ಏನು ಮಾಡಲಿ? ತಿಂದೆ ಹೋಗ್ತೀನಿ. ಉಪ್ಪಿಲ್ದ್ರೂ ತಿಂತೀನಿ, ಹಸಿ ಇದ್ರೂ ತಿಂತೀನಿ. ತಿಂದೇ ಇದ್ದರೆ ಮತ್ತೆ ಊಟಕ್ಕೆ ಏನೂ ಇರಲ್ಲ. ಇವತ್ತಾದರೂ ಇಡ್ಲಿ ತಿಂತೀನಿ, ನಾ ಅನ್ನ ತಿನ್ನೋದೇ ಐತಿ. ಸವಿತಾ, ನಾನು ಹೋಗಿ ಬರ್ತೀನಿ.
ಸರಿ ಸರಿ, ಹೋಗಿ ಬನ್ನಿ. ಸರಿ, ಇವಾಗ ಅವರಂತೂ ತಿಂದು ಹೋದರು. ಇವಾಗ ನಾನು ಒಂದು ಸ್ವಲ್ಪ ಇಡ್ಲಿ ತಿಂತೀನಿ, ಮತ್ತೆ ಮಧ್ಯಾಹ್ನನೂ ಇಡ್ಲಿ ತಿಂತೀನಿ. ಇವತ್ತು ದಿನಪೂರ್ತಿ ಅಡಿಗೆನೇ ಮಾಡಲ್ಲ. ಸವಿತಾ, ಏ ಸವಿತಾ, ಏ ಅವ್ವ, ಇವರೆಲ್ಲ ಯಾಕ ನಮ್ಮನೆಗೆ ಬಂದರು ಅಂತೀನಿ. ಇವತ್ತು ನಾನು ಎಷ್ಟು ಚೆಂದಾಗಿ ಇಡ್ಲಿ ಮಾಡಿದ್ದೀನಿ, ತಿನ್ಬೇಕು ಅಂತ ಅನ್ಕೊಂಡಿನಿ. ಇವರು ಬಂದೇ ಬಿಟ್ರು. ನಾನೇ ತಿಂದು ಅವ್ರ ಮನೆಗೆ ಹೋಗ್ತಿದ್ದೆ. ಇವತ್ತು ಯಾಕೆ ನಮ್ಮ ಮನೆಗೆ ಬಂದರು ಇವತ್ತು? ನಡೀರಿ ರಂಗಕ್ಕ, ಹೊರಗೆ ನಿಂತು ಕರೆದಿದ್ರೆ ಹೇಗೆ? ನಡೀರಿ, ಇವತ್ತು ಹೇಗಿದ್ರು ಅವ್ರ ಮನೆಯಲ್ಲೇ ಕೂತ್ಕೊಂಡು ಮಾತಾಡೋದೈತಿ. ನಡೀರಿ, ಒಳಗೆ ಹೋಗೋಣ. ಇವ ಈ ತಟ್ಟೆನೂ ಇಲ್ಲೇ ಐತಿ, ಒಳಗೆ ಬಂದ್ಬಿಟ್ರೆ ಹೆಂಗ ಅಂತೀನಿ. ಇವಾಗ ನೋಡಿದ್ರೆ ಮತ್ತು ನಮ್ಗೆ ಕೊಡ್ಲಿಲ್ಲ ಅಂತ ಅಂತವ್ರೆ. ಹೇಗೆ ಮಾಡಲಿ ಇವಾಗ? ಇವಾಗ ಇದು ನಾವು ಒಳಗೆ ಇಟ್ಟು ಬರ್ತೀನಿ. ಹಾಂ ಹಾಂ ರಂಗಕ್ಕ, ಏನು ಒಳಗಡೆನೆ ಬಂದ್ಬಿಟ್ರಿ? ನಾನೇ ಬರ್ತಿದ್ದೀನಿಲ್ಲ. ಯಾಕ ಸವಿತಕ್ಕ ಅಷ್ಟೊಂದು ಗಾಬರಿ ಪಡ್ತಾ ಇದೀಯಾ? ನಾವೇನು ಒಳಗಡೆ ಬಂದೀವಿ ಅಷ್ಟೇ, ಮತ್ತೇನು ಮಾಡ್ತಾ ಇದ್ದೀವಿ? ಹೌದೌದು ನಿಜ, ಆದರೆ ನಾನೇ ಬರ್ತಿದ್ದೀನಲ್ಲ, ನೀವ್ಯಾಕೆ ಬಂದ್ರಿ ಅಂತೀನಿ. ಅಲ್ಲಿ ನೋಡಿ, ಸವಿತಕ್ಕ ಇಡ್ಲಿ ಮಾಡ್ಯಾಳ, ಅದಕ್ಕಾಗಿ ಅಷ್ಟೊಂದು ಗಾಬರಿಯಾಗಿ ನಿಂತಾಳ. ಅರೆ, ಇವತ್ತು ಮನೆಯಲ್ಲಿ ಇವರು ನಾಷ್ಟಗೆ ಮಾಡಿದ್ದಾರೆ, ಅದಕ್ಕಾಗಿ ಇವರು ಇಷ್ಟೊಂದು ಗಾಬರಿ ಪಡ್ತಾ ಇದ್ದಾರೆ, ನಾವು ನೋಡೀವಿ ಅಂತ.
ಹೌದೇನಾ ಫಾತಿ? ನಿನಗೆ ಹೆಂಗೆ ಕಾಣ್ತು?
ಅರೆ ಅಲ್ಲಿ ನೋಡಿ, ಪ್ಲೇಟ್ಗೆ ಕಾಣ್ತಾ ಇಲ್ವಾ ನಿಮಗೆ? ಹೌದೌದು, ಅಲ್ಲಿ ನೋಡಿ. ಏ ಸುಮ್ಮನೆ ರೇ, ಮಾಡಿದ್ರ ಮಾಡ್ಲಿ, ಇವತ್ತಾದ್ರೂ ಮಾಡಿ ತಿಂತಾ ಇದ್ದಾಳ, ನೀವ್ಯಾಕ ಅವಳು ಇಡ್ಲಿಗೆ ನೋಡ್ತಾ ಇದ್ದೀರಾ? ಅಲ್ಲ ಅತ್ತೆ, ನಾವೇನು ನಾಷ್ಟಕ್ಕೆ ಮಾಡಿದ್ರು ಕರಿದೇನೆ ಬಂದು ಮಧ್ಯಾಹ್ನ ಮುಂಜಾನೆ ಎಲ್ಲ ತಿಂದು ಹೋಗ್ತಾರೆ. ಆದರೆ ನಾವು ಬಂದಿದ್ರೆ ಹೇಗೆ ಮಾತಾಡ್ತಾ ಇದ್ದಾರೆ ನೋಡಿ. ನಿಮ್ಗೇನು ಗೊತ್ತಿಲ್ವೇನೆ, ಅವಳು ಹಾಗೆ ಇದ್ದಾಳೆ, ಏನು ಮಾಡೋಕ್ಕಾಗುತ್ತೆ? ಸುಮ್ಮನಿರಿ ರಂಗಕ್ಕ, ನೀವು ಯಾವಾಗ ನೋಡಿದ್ರು ಹೀಗೆ ಮಾಡ್ತೀರಾ. ನಾವು ಇವ್ರ ಮನೆಯಲ್ಲಿ ಇವತ್ತು ನಾಷ್ಟಗೆ ಮಾಡೇ ಹೋಗ್ತೀವಿ. ಯವ್ವ, ಇವತ್ತು ನಾನು ಮಧ್ಯಾಹ್ನ ಮುಂಜಾನ ಎಲ್ಲನೂ ಅಡುಗೆ ಮಾಡಬಾರ್ದಂತ ಇಡ್ಲಿನೇ ತಿಂದು ಕೂತ್ಕೊಳ್ಳೋಣ ಅಂತ ಮಾಡಿದೆ. ಇವರು ನಮ್ಮ ಮನೆಯಲ್ಲಿ ಎಲ್ಲ ಇಡ್ಲಿನೂ ತಿಂತ ಅಂತ ಇದ್ದಾರೆ. ನಾನೇನು ಮಾಡಲಿ ಇವಾಗ? ಎಲ್ಲನೂ ಖಾಲಿ ಮಾಡಿ ಹೋದರೆ ಹೆಂಗ ಅಂತೀನಿ. ದಿನ ಬರ್ದಿರೋರು ಇವತ್ತು ಯಾಕೆ ನಮ್ಮ ಮನೆಗೆ ಬಂದರು ಏನೋ. ನಾನು ಇವತ್ತು ಬೇಗ ಬೇಗ ಮಾಡಿ ಅವ್ರ ಮನೆ ಕಡೆನೇ ಹೋಗಬೇಕಾಗಿತ್ತು. ಏನು ಸವಿತಂದಕ್ಕ, ಮನಸ್ಸಿನಲ್ಲಿ ಏನೇನೋ ಮಾತಾಡ್ತಾ ಇದ್ದೀರಾ? ನಿಮ್ದು ಎಲ್ಲ ಇಡ್ಲಿಗೆ ಖಾಲಿ ಮಾಡಿ ಹೋಗ್ತೀವಂತಾನಾ? ಸುಮ್ಮನೆ ಫಾತಿಮಾ, ಅವಳು ತಿನ್ನು ಅಂತೇನೆ, ನೀನು ಯಾಕೆ ತಿಂತ ಅಂತ ಹೇಳ್ತಾ ಇದೀಯಾ? ರಂಗಂದಕ್ಕ, ನಮ್ದು ಮನೆಯಲ್ಲಿ ಅವರು ಒಂದು ದಿನಗೆ ಬಿಟ್ಟು ಒಂದು ದಿನ ತಿಂದು ತಿಂದು ಹೋಗ್ತಾರೆ. ನಾವು ಇವತ್ತು ಅವ್ರ ಮನೇಲೂ ತಿಂದೇ ಹೋಗ್ತೀವಿ. ಏನು ಮಾಡಿದ್ರು ಇವರು ಕೇಳಲ್ಲ, ಹೇಗಾದರೂ ತಿಂದೇ ಹೋಗ್ತಾರೆ, ತಿನ್ಲಿ ಬಿಡಿ. ಏನ್ರಿ ನೀವು ಕೂತ್ಕೊಂಡೇ ಬಿಟ್ರಿಯ ನಾಷ್ಟ ತಿನ್ನಕ್ಕೆ? ಹೌದತ್ತೆ, ಅವಳು ತಿನ್ನು ಅಂದೇನೆ ನಾವು ತಿಂತೀವಿ. ಇವಾಗ ಅವಳಾಗೆ ತಂದು ಕೊಟ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ನಾವು ಓಡಿ ಮನೆಗೆ ಹೋಗಿ ಎಲ್ಲನೂ ಖಾಲಿ ಮಾಡಿ ಬಿಡ್ತೀವಿ. ಸರಿ ಸರಿ, ಕೂತ್ಕೊಳ್ಳಿ, ನಾನೇ ತಂದು ಕೊಡ್ತೀನಿ.
ನೋಡು ಫಾತಿಮಾ, ಎಷ್ಟು ಹೆದರಿಕೆ ಐತಿ. ಒಳಗೆ ಹೋದರೆ ಅವಳಿಗೆ ನಾವು ಇಡಲ್ಲ ಅಂತ ಗೊತ್ತಾಗಿ ಅವಳೇ ತಂದು ಕೊಡ್ತಾ ಅಂತ ಹೇಳ್ತಾ ಇದ್ದಾಳೆ.
ತಗೊಳ್ಳಿ, ಎಲ್ಲರೂ ತಿನ್ನಿ. ನಾನೇ ಕರಿಬೇಕು ಅಂತಿದ್ದೆ, ಅಷ್ಟಲ್ಲೇ ನೀವು ಬಂದಿರಿ. ಅರೆ, ನೀವು ಎಷ್ಟೊಂದು ಸುಳಿಗೆ ಹೇಳ್ತೀರಾ? ನಾವು ಬಂದಿದ್ದು ನೋಡಿ ಅಷ್ಟೊಂದು ಗಾಬರಿಯಾಗಿ ನಿಂತಿದ್ದೀರಾ, ಮತ್ತೆ ಇವಾಗ ಹಾಗೆ ಸುಳ್ಳು ಮಾತು ಹೇಳ್ತಾ ಇದ್ದೀರಾ. ಅರೆ ಫಾತಿಮಾ, ಸುಮ್ಮನೆ ಕೂತ್ಕೋ. ಇವಾಗಾದ್ರೂ ತಿಂತಾ ಇದೀಯಲ್ಲ, ಸುಮ್ಮನೆ ತಿನ್ನು. ಯಾಕೆ ಅವಳಿಗೆ ಅಷ್ಟೊಂದು ಕೋಪ ತರಿಸ್ತಾ ಇದೀಯಾ? ತಿನ್ನು ರಂಗಕ್ಕ, ನೀನು ತಿನ್ನು. ಬೇಡ ಸವಿತಾ, ನನಗೆ ಬೇಡ. ಆಗಲ್ಲ ಸವಿತಕ್ಕ, ತಿನ್ನು. ನಾನು ನಿಮ್ಮ ಮನೇಲಿ ಎಷ್ಟೊಂದು ಸಾರಿ ತಿಂತೀನಿ, ಇವಾಗ ನೀವು ತಿನ್ನಿ. ಸವಿತಾ ಅಷ್ಟೊಂದು ಪ್ರೀತಿಯಿಂದ ಕೊಡ್ತಾ ಇದ್ದಾರೆ, ತಿನ್ನಿ. ನೀನು ತಗೋ ಸವಿತಾ. ಆಯ್ತು ರಂಗಕ್ಕ, ನಾನು ತಿಂತೀನಿ. ಅರೆ, ಇಡ್ಲಿಗೆ ಸಾಂಬಾರ್ಗೆ ಬೋತು ಅಚ್ಚಾಗೆ ಆಗಿದಾವೆ ಸವಿತಂದು ಅಕ್ಕ. ಹೌದೇನಾ ಫಾತಿಮಾ? ನಮ್ಮದು ಗಂಡ ಹೇಳ್ತಾ ಇದ್ರು ಇಡ್ಲಿಗೆ ಉಪ್ಪು ಇಲ್ಲ ಅಂತ. ಐತಿ, ಸ್ವಲ್ಪ ಕಡಿಮೆ ಐತಿ. ಅರೆ, ಉಪ್ಪು ಜಾಸ್ತಿಗೆ ಹಾಕಿದ್ರೆ ಮತ್ತೆ ನಾಳೆಗೆ ಕಡಿಮೆ ಬೀಳುತ್ತೆ ಅಂತ ಹಾಕಿರ್ಬೇಕು. ಫಾತಿಮಾ, ಹಾಗ ಅನ್ಬೇಡ, ಪಾಪ ಅವಳಿಗೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ರಂಗಕ್ಕ, ಅವಳು ದಿನಾಲು ಕಂಜೂಸ್ ನೋಡಿ ಇವಳು ಹಾಗೆ ಅವಳ ಜೊತೆ ಕಾಮಿಡಿ ಮಾಡ್ತಾ ಇದ್ದಾಳೆ.
ಇನ್ನೊಂದು ಸ್ವಲ್ಪ ತರ್ಲೇನು ಇಡ್ಲಿ? ಬೇಡ ಸವಿತಾ, ಸಾಕು. ನೀನು ಸ್ವಲ್ಪ ಮಾಡಿರ್ತೀಯ, ಅದರಲ್ಲೂ ನಾವು ತಿಂದು ಖಾಲಿ ಮಾಡೀವಿ. ಅಯ್ಯೋ ಹೌದು, ಇಷ್ಟಾದರೂ ಕೊಟ್ಟಿಯಲ್ಲ ಸಾಕು. ಇವತ್ತು ನಿಮ್ಮ ಮನೆಯಲ್ಲಿ ನಾಷ್ಟ ಮಾಡಿ ತುಂಬಾನೇ ಖುಷಿಯಾಯಿತು. ಹೌದು ಸವಿತಕ್ಕ, ದಿನ ನಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲೇ ತಿಂದು ಹೋಗ್ತಾ ಇದ್ದೀರಾ, ಇವತ್ತಾದರೂ ನಿಮ್ಮ ಮನೆಯಲ್ಲಿ ಇಡ್ಲಿ ಕೊಟ್ಟಿದ್ದೀರಾ. ಹೌದೌದು, ನಾನೇ ಕರಿಬೇಕು ಅನ್ಕೊಂಡಿದ್ದೆ, ಅಷ್ಟರಲ್ಲಿ ನೀವು ಬಂದಿರಾ, ಒಳ್ಳೇದಾಯ್ತು. ಸರಿ, ನಾವಿನ್ನು ಹೋಗ್ತೀವಿ. ನಾನು ಇಡ್ಲಿ ತಿನ್ಬೇಕು ಅಂತ ಇಡ್ಲಿ ಮಾಡಿದ್ದೆ, ಇವ್ರಿಗೆ ಯಾರು ಹೇಳಿದ್ರೋ ಏನೋ ನಮ್ಮ ಮನೇಲಿ ಇಡ್ಲಿ ಮಾಡೀವಿ ಅಂತ ಬಂದರು. ಹೊರಗೆ ಹೋಗೋಷ್ಟರಲ್ಲಿ ಒಳಗೆ ಬಂದು ನಿಂತರು. ರಂಗಕ್ಕ ಬೇಡ ಬೇಡ ಇಡ್ಲಿ ಅಂದರು, ತಿನ್ನೋಣ ಅಂತ ಹಠ ಮಾಡಿ ತಿಂದು ಎಲ್ಲ ಖಾಲಿ ಮಾಡಿಬಿಟ್ಟು ಹೋದರು. ಇವಾಗ ಮತ್ತೆ ನಾನು ಮಧ್ಯಾಹ್ನ ಅಡಿಗೆ ಮಾಡಬೇಕು. ಸುಮ್ಮನೆ ಒಳಗೆ ಬಂದರು, ಇಲ್ಲಿಂದ್ರೆ ನಂದು ಇಡ್ಲಿ ಆದರೂ ಉಳಿತಿತ್ತು.